ನಮಸ್ತೆ ಎಲ್ಲರಿಗೂ, Vaagdevi Kannada tarot ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಈ ರೀಡಿಂಗ್ ನಿಮಗೆ ಉಪಯೋಗಕ್ಕೆ ಬರುತ್ತೆ, ಸಹಾಯ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ like, share and subscribe Vaagdevi Kannada channel. So subscribe ಮಾಡೋದ್ರ ಜೊತೆಗೆ ಪರ್ಸನಲ್ ರೀಡಿಂಗ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ six three six two five three six seven five two ನಂಬರಿಗೆ. ಸೊ I hope ಎಲ್ಲರಿಗೂ ಇಷ್ಟ ಆಗುತ್ತೆ, ಏನಾದರೂ ಉಪಯೋಗಕ್ಕೆ ಬರುತ್ತೆ.
ನಮಸ್ತೆ. ನಿಮ್ಮ ಪರ್ಸನ್ ಕಡೆಯಿಂದ ಹಗ್ ಡೇ ಮೆಸೇಜಸ್ ಏನಿದೆ ನೋಡೋಣ. ಛೇ, ಸೌಂಡ್ ಚೆನ್ನಾಗಿಲ್ಲ. ಅಪ್ಪುಗೆಯ ದಿನದ ಸಂದೇಶಗಳು ಏನಿದೆ ನೋಡೋಣ. ಸೊ ನನ್ನ ಕಡೆಯಿಂದ ವಾಗ್ದೇವಿ ಕುಟುಂಬದ ಸದಸ್ಯ ಪ್ರತಿಯೊಬ್ಬರಿಗೂ ಕೂಡ ಬಿಗ್ ಟೈಟ್ ಹಗ್. ಸೊ ಎಲ್ಲರೂ ಒಂದಾಗಿ ಇರೋಣ. ಓಕೆ, ಓಹೋ ಹೋ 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 ಹೋ, ತುಂಬ ಟೆಂಪ್ಟಿಂಗಲ್ಲಿ ಇದೆ ನಿಮ್ಮ ಪಾರ್ಟ್ನರ್ ಎನರ್ಜಿ ನಿಮ್ಮ ಪರವಾಗಿ. ವಾಹ್, ಟೆಂಪ್ರೆನ್ಸ್. ಸದ್ಯಕ್ಕೆ ಅವರು ಬೇಸರದಲ್ಲಿ ಇದ್ದಾರೆ, ಒಂಚೂರು ಬೇಜಾರಲ್ಲಿ ಇದ್ದಾರೆ. ಸೊ ಕಾಯ್ತಾ ಇದ್ದಾರೆ ಅವರು ಯಾವಾಗ ಅವರ ಪ್ರೀತಿ ಅವರಿಗೆ ಸಿಗುತ್ತೆ ಅಂತ. ಒಂದಷ್ಟು ಆನ್ಸಿಸ್ಟರ್ಸ್ ಎನರ್ಜಿ ಕೂಡ ಇದೆ ಇಲ್ಲಿ, ನೆಗೆಟಿವಿಟಿ ತುಂಬ ಇದೆ. ಸೊ ತಾಳ್ಮೆಯಿಂದ ಕಾಯ್ತಾ ಇದ್ದಾರೆ ಅವರು, ಸ್ವಲ್ಪ ಬೇಜಾರಲ್ಲಿ ಇದ್ದಾರೆ. ಅವ್ರು ಅಂದ್ಕೊಂಡಿದ್ದಂಥ ಪ್ರೀತಿ ಅವ್ರ ಜೀವನದಿಂದ ದೂರ ಆಗೋಯ್ತು ಅನ್ನುವಂಥದ್ದು ಒಂದು ಬೇಜಾರಾದರೆ, ಥರ್ಡ್ ಪಾರ್ಟಿ ಸಿಚುವೇಶನ್ ಎಂಡ್ ಆಗ್ತಿದೆ ಅನ್ನುವಂಥದ್ದು ನಿಮ್ಮ ಪಾರ್ಟ್ನರಿಗೆ ಒಂದಷ್ಟು ಬೇಜಾರನ್ನ ತಂದಿದೆ. ಸೊ ಥರ್ಡ್ ಪಾರ್ಟಿ ಮಾಡಿದಂಥ ಬ್ಲ್ಯಾಕ್ ಮ್ಯಾಜಿಕ್ಕಿಂದ ಅವರು ಹೊರಗೆ ಬರ್ತಿದ್ದಾರೆ ಇನ್ನು ಮುಂದಕ್ಕೆ ಅನ್ನುವಂಥದ್ದು ಇದೆ. So may be one daily ಬರಬಹುದು ಅಥವಾ S next S one daily ಬರಬಹುದು ಅಥವಾ ನೈನ್ಟೀನ್ ಡೇಸ್ ಒಳಗೆ ಇದರಿಂದ ಹೊರಗೆ ಬರ್ತಾರೆ ಅನ್ನುವಂಥದ್ದು ಇದೆ. ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಇನ್ವಾಲ್ವ್ ಆಗಿದ್ದಂಥ, ಥರ್ಡ್ ಥರ್ಡ್ ಪಾರ್ಟಿ ಮಾಡಿದಂಥ ಬ್ಲ್ಯಾಕ್ ಮ್ಯಾಜಿಕಲ್ಲಿ ನಿಮ್ಮ ಪಾರ್ಟ್ನರ್ ಏನು ಸಫರ್ ಮಾಡ್ತಿದ್ರು ಅಥವಾ ನಿಮ್ಮ ರಿಲೇಷನ್ಶಿಪ್ ಏನು ಸಫರ್ ಮಾಡ್ತಿತ್ತು, ಅದರಿಂದ ಅವರು ಹೊರಗೆ ಬರ್ತಾರೆ ಅನ್ನುವಂಥದ್ದು ಇದೆ. ಸೊ ಈ ಒಂದು ಡೈವರ್ಸ್ ಆಗಲಿ ಅಥವಾ ಒಂದು ಬ್ರೇಕಪ್ ಎನರ್ಜಿಗೆ ಏನು ನಿಮ್ಮ ರಿಲೇಷನ್ಶಿಪ್ ಹೋಗಿತ್ತು, ಅದರಿಂದ ಹೊರಗೆ ಬರಬೇಕು ಅನ್ನೋದು ಅವರು ಡಿಸೈಡ್ ಮಾಡಿದ್ದಾರೆ. ಮತ್ತು ಅವರಿಗೆ ಅರ್ಥ ಆಗಿದೆ ಈಗ ನೀವು ಏನು ಕಠಿಣವಾದ ನಿರ್ಧಾರ ತಗೊಳ್ತೀರಾ, ಮತ್ತು ಈ ಒಂದು ಪ್ರೀತಿ ಅಲ್ಲದ ಪ್ರೀತಿಗೆ ಎಷ್ಟೇ ಒಂದು ಬೆಲೆ ಕೊಟ್ಟರು ಕೂಡ ಅದರಿಂದ ಒಂದಷ್ಟು ಸಮಸ್ಯೆ ಆಗತ್ತೆ ಅಂತ. ಸೊ ನಿಮ್ಮ ಪಾರ್ಟ್ನರಿಗೆ ಎಲ್ಲೋ ಒಂದು ಕಡೆ ಅನ್ನಿಸ್ಲಿಕ್ಕೆ ಶುರು ಆಗಿದೆ. ಇನ್ನು ಮುಂದೆ ನೀವೇನಾದರೂ ಅವರ ವಿರುದ್ಧ ಹೋದರೆ ಅಥವಾ ಅವರೇನಾದರೂ ನಿಮ್ಮ ವಿರುದ್ಧ ಹೋದರೆ, ಸೊ ನೀವು ಒಂದು ಕಠಿಣವಾದ ನಿರ್ಧಾರ ತಗೊಳ್ತೀರಾ ಮತ್ತು ಫ್ಯಾಮಿಲಿ ಇನ್ವಾಲ್ವ್ಮೆಂಟ್ ಮತ್ತೆ ಬೇರೆ ಥರದಲ್ಲಿ ಆಗತ್ತೆ ಅನ್ನುವಂಥ ರೀತಿಗೆ ಅವರು ವಾಪಸ್ ಬಂದು ನಿಮಗೆ ನೀವು ಕೇಳಿದಂಥ ಪ್ರೀತಿನ ಕೊಡಬೇಕು ಅನ್ನುವಂಥ ನಿರ್ಧಾರದಲ್ಲಿ ಇದ್ದಾರೆ. ಸೊ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡುವಂಥ ಸಾಧ್ಯತೆಗಳು ಕೂಡ ಇದೆ ಕೆಲವರಿಗೆ. ಕೆಲವರಿಗೆ ಸೊ ಆಲ್ರೆಡಿ ಮದುವೆ ಆಗಿದ್ರು ಇನ್ನೊಂದು ಮದುವೆ ಕಮಿಟ್ಮೆಂಟ್ ನಿಮಗೆ ಕೊಡ್ತಿದ್ದಾರೆ. ಸೊ ನೀವೇನಾದರೂ ಸಿಂಗಲ್ ಆಗಿ ಆಲ್ರೆಡಿ ಯಾರಾದರೂ ನಿಮಗೆ ಮೋಸ ಮಾಡ್ತಿದ್ರೆ ಮ್ಯಾರೇಜ್ ಆಗಿರೋರು ಸ್ವಲ್ಪ ಹುಷಾರಾಗಿ ಇರಿ ಅನ್ನುವಂಥದ್ದು ಇದೆ. ಸೊ ಫ್ಯಾಮಿಲಿ ಕಡೆಯಿಂದ ಸಪೋರ್ಟ್ ಕೂಡ ಸಿಗೋದ್ರಲ್ಲಿ ಇದೆ. ಒಂದು ಒಳ್ಳೆ ಜವಾಬ್ದಾರಿಯುತ ವ್ಯಕ್ತಿಯಾಗಿ ಬದಲಾಗಬೇಕು ಅನ್ನುವಂಥದ್ದು ಕೂಡ ಇದೆ. ಸೊ ಅವರು ಇವಾಗ ಫ್ಯಾಮಿಲಿ ಲೈಫ್ ಕಡೆಗೇನೆ ವಾಪಸ್ ಬರ್ತಾರೆ. ಸೊ ಲವ್ ಲೈಫಲ್ಲಿ ಅವರು ಇನ್ನೊಂದು ರಿಲೇಶನ್ಶಿಪ್ಪಲ್ಲಿ ಇದ್ರೆ ಆ ರಿಲೇಶನ್ಶಿಪ್ ಬಿಟ್ಟು ವಾಪಸ್ ನಿಮ್ಮ ರಿಲೇಶನ್ಶಿಪ್ಪಿಗೇನೆ ವಾಪಸ್ ಬರ್ತಾರೆ. ಸೊ ಸ್ವಲ್ಪ ವೆಯ್ಟ್ ಮಾಡಬೇಕು ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಕೆಲವರು ನಿಮ್ಮ ಬಾಡಿ ಅಥವಾ ನಿಮ್ಮ ಒಂದು ದೇಹ ಸೌಂದರ್ಯನ ಮಿಸ್ ಮಾಡ್ತಿದ್ದಾರೆ. ಸೊ ಆ ಥರ ನೀವು ವಾಪಸ್ ಆಗಬೇಕು. ಆ ಥರ ಆದರೆ ನೀವು ಒಂದು ರೀತಿ ಟೆಂಪ್ಟಿಂಗ್ ಎನರ್ಜಿಗೆ ನಿಮ್ಮ ಪಾರ್ಟ್ನರ್ನ ತಗೊಂಡ್ಬರ್ಬೇಕು ಅನ್ನುವಂಥದ್ದು ಇಲ್ಲಿ ಇದೆ. ಜೊತೆಗೆ ಒಂಚೂರು ಕನ್ಫ್ಯೂಷನ್ ಅವರು ಇದ್ದಾರೆ, ನೀವು ಇದ್ದೀರಾ. ಸೊ ಈ ಕನ್ಫ್ಯೂಷನ್ ಇಂದ ಹೊರಗೆ ಬರಬೇಕು. ಅವರಿಗೆ ನಿಮ್ಮ ಪ್ರೀತಿ ಆಳ ಗೊತ್ತಿದೆ, ನಿಮ್ಮ ಪ್ರೀತಿಲಿ ಯಾರು ಮೀರ್ಸಕ್ ಆಗೋದಿಲ್ಲ. ಬಟ್ ಅವ್ರು ಸ್ಟಿಲ್ ಏನೋ ವೆಯ್ಟ್ ಮಾಡ್ತಿದ್ದಾರೆ. ಅವ್ರಿಗೇನಂದ್ರೆ ಎಲ್ಲವೂ ಕೂಡ ಎಂಡ್ ಆಗಬೇಕು ಅನ್ನುವಂಥದ್ದು ಇದೆ. ಸೊ ಒಂದು ಒಳ್ಳೆ ಸಮಯಕ್ಕೋಸ್ಕರ ಅವರು ಕಾಯ್ತಾ ಇದ್ದಾರೆ. ಸೊ ಈಗ ಅವರಿಗೆ ಬೇಕಾಗಿರುವಂಥ ಜೀವನ, ಅವರಿಗೆ ಎಂಜಾಯ್ ಮಾಡುವಂಥ ಜೀವನ ಅವ್ರಿಗೆ ಇದೆ. ಬಟ್ ಅವರಿಗೆ ಹೊಸ ಥರ ಜೀವನ ಬೇಕು ಅಂತ ಅವರು ಕಾಯ್ತಾ ಇದ್ದಾರೆ, ಅಥವಾ ಹೊಸ ರೀತಿಲಿ ಲೈಫ್ ಬೇಕು ಅಂತ ಅವರು ಕಾಯ್ತಾ ಇದ್ದಾರೆ. ಸೊ ನಿಮ್ಮ ಪಾರ್ಟ್ನರಿಗೆ ನಿಮ್ಮ ಜೊತೆ ಇದ್ದೂ ಬೋರ್ ಆಗಿದೆ, ಥರ್ಡ್ ಪಾರ್ಟಿ ಸಿಚುವೇಶನ್ ಅಲ್ಲಿ ಇದ್ದೂ ಬೋರ್ ಆಗಿದೆ. ಅವರಿಗೆ ಹೊಸ ರೀತಿಲಿ ಲೈಫ್ ಬೇಕು ಅನ್ನೋದು ಅವರ ಒಂದು ಉದ್ದೇಶ ಆಗಿದೆ. ಸೊ ಅದಕ್ಕೋಸ್ಕರ ಅವ್ರು ಇವಾಗ ಒಂದ್ ಸ್ವಲ್ಪ ದಿನ ಮತ್ತೆ ಅವರು ಥರ್ಡ್ ಪಾರ್ಟಿ ಸಿಚುವೇಶನ್ ಅಲ್ಲಿ ಇರೋರು ಥರ್ಡ್ ಪಾರ್ಟಿ ಅವರಿಗೆ ಮೋಸ ಮಾಡ್ತಿದ್ದಾರೆ ಅಂತ ಅವರು ಗೊತ್ತಾಗಿ ರೆಡ್ ಎಂಡ್ ಆಗಿ ಸಿಕ್ಕಾಕೊಂಡು ಒಂದಷ್ಟು ಜಿಗುಪ್ಸೆ ಅವರಿಗೆ ಜೀವನದ ಮೇಲೆ ಬಂದು, ಸೊ ಅವರು ಮತ್ತೆ ಆ ಒಂದು <laughs> ಒಂದು ಹಾಡು ಗ್ಯಾಪ್ನ ಬರ್ತಾ ಇದೆ, ನಾ ಬುಜಿನೇ ಇದೆಯಾ ಪ್ಯಾರಕ ಅವಾರ್ಡು, ಸೊ ಐಶ್ವರ್ಯ ರೈ ಅವ್ರದ್ದು. ಸೊ ಆ ಥರ ಅವರ ಪ್ರೀತಿಯ ದೀಪ ಆರೋಗುತ್ತೆ. ಸೊ ಮತ್ತೆ ಅವರು ವಾಪಸ್ ನಿಮ್ಮ ಹತ್ರನೇ ಬರ್ತಾರೆ. ಬಟ್ ಅಲ್ಲಿವರೆಗೂ ಒಂಚೂರು ವೆಯ್ಟ್ ಮಾಡಬೇಕು. ಈಗ ಅವರು ನಿಮ್ಮಿಬ್ಬರನ್ನ ಬಿಟ್ರು, ಥರ್ಡ್ ಪಾರ್ಟಿನ ನಿಮ್ಮನ್ನ ಬಿಟ್ರು ಕೂಡ, ಸೊ ನೆಕ್ಸ್ಟ್ ಯಾರನ್ನ ನನ್ನ ಲೈಫ್ ಪಾರ್ಟ್ನರ್ ಆಗಿ ತಗೊಬೋದು ಅನ್ನೋದನ್ನೇ ಯೋಚನೆ ಮಾಡ್ತಿದ್ದಾರೆ. ಸದ್ಯಕ್ಕೆ ಎಲ್ಲ ಕಳ್ಕೊಂಡಿರೋ ಅವರಲ್ಲಿ ಒಂದು ಫೈರ್ ಎನರ್ಜಿ ಇದೆ ಅನ್ನುವಂಥದ್ದು ಇದೆ. ಎಸ್ಪೆಷಲಿ ನನಗೆ ಯಾಕೆ ಅಂತ ಗೊತ್ತಿಲ್ಲ, ತುಂಬ ಆನ್ಸಿಸ್ಟರ್ಸ್ ಎನರ್ಜಿ ಬರ್ತಿದೆ ಇಲ್ಲಿ. ಮೇ ಬಿ ಯಾರೋ ನಿಮ್ಮ ಮೇಲೆ ಟ್ರ್ಯಾಪ್ ಮಾಡಿ ನೆಗೆಟಿವ್ ಎನರ್ಜಿನ ಕೂಡ ಬಿಟ್ಟಿರ್ಬೋದು. ಎಸ್, ಅಫ್ಕೋರ್ಸ್ ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರೋದು ಇದೆ. ಈ ಫುಲ್ ಮೂನ್ ನಿಮ್ಮ ಜೀವನದಲ್ಲಿ ತುಂಬ ಒಂದು ಮರೆಯಲಾರದಂಥ ಬದಲಾವಣೆನ ತಗೊಂಬರುತ್ತೆ. ಅದು ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ ಅದು ಸೆಕೆಂಡ್ರಿ. ಬಟ್ ನಿಮ್ಮ ಪಾರ್ಟ್ನರಲ್ಲಿ ಇನ್ನು ಮುಂದೆ ಆ ಒಂದು ರೊಮ್ಯಾಂಟಿಕ್ ಲೈಫಿಂದ ಅಥವಾ ಆ ಒಂದು ಸೋ ಮೆನಿ ಪಾರ್ಟ್ನರ್ಸ್ ಅವರಿಗಿದ್ರೆ ಅದೆಲ್ಲದ್ರಿಂದ ಬಂದ್ಬಿಟ್ಟು ಒಂದು ಸ್ವಲ್ಪ ಸಿಂಗಲ್ ಲೈಫ್ ಕಡೆ ಮುಖ ಮಾಡ್ತಾರೆ. ಸೊ ಎಷ್ಟೇ ಜನ ಇದ್ರೂ ಅವ್ರು ಒಂದು ರೀತಿ ಇಂಟ್ರೋವರ್ಟ್ ಆಗ್ಬಿಡ್ತಾರೆ. ಆ ಥರ ಬದಲಾವಣೆನ ಅವ್ರ ಲೈಫಲ್ಲಿ ನೀವು ನಿರೀಕ್ಷೆ ಮಾಡಬಹುದು ಅನ್ನುವಂಥದ್ದು ಇದೆ. ಸೊ ಅವ್ರು ನಿಮಗೆ ಏನು ಹೇಳ್ತಾರೆ ಅನ್ನೋ ವಿಚಾರಕ್ಕೆ ಆ್ಯಕ್ಚುಲಿ ಶುರು ಮಾಡಿದ ಆ ವಿಚಾರಕ್ಕೆ, ಬಟ್ ಇಲ್ಲಿ ಕೆಲವು ಮಾಹಿತಿನ ಕಾರ್ಡ್ ತಿಳಿಸ್ಲಿಕ್ಕೆ ಬಯಸಿದ್ರಿಂದ ತಿಳಿಸ್ದೆ. ಸೊ ಈ ಹಗ್ ಡೇ ಅಥವಾ ಈ ಒಂದು ಅಪ್ಪುಗೆಯ ದಿನ ನಿಮ್ಮ ಪಾರ್ಟ್ನರ್ ನಿಮ್ಮ ಜೊತೆ ಹಸಿ ಬಿಸಿ ಅಪ್ಪುಗೆನ ಬಯಸ್ತಾ ಇದ್ದಾರೆ. ಸೊ ಒಂದು ರೊಮ್ಯಾಂಟಿಕ್ ಡಿನ್ನರ್ ಲೈಟ್ ಇರಬಹುದು, ಅಥವಾ ಔಟ್ಡೋರ್ ಇರಬಹುದು, ಅಥವಾ ಔಟ್ಡೋರ್ ರೊಮ್ಯಾನ್ಸ್ ಇರಬಹುದು, ಅಥವಾ ಪಿಕ್ನಿಕ್ ಹೋಗುವಂಥದ್ದು ಇರಬಹುದು, ಕ್ಯಾಂಡಲ್ ಲೈಟ್ ಇರಬಹುದು, ಅಥವಾ ರೆಸಾರ್ಟ್ ಇರಬಹುದು, ಅಥವಾ ನಿಮ್ಮದೇ ಆದ ರೀತಿಲಿ shower, bathtub, something energy, very romantic and aggressive ಎನರ್ಜಿಲಿ ಇದ್ದಾರೆ. ಸೊ ಒಂಚೂರು ನೀವು ಸಲಿಗೆ ಕೊಟ್ಟರೆ ಪೂರ್ತಿ ಟೆಂಪ್ಟಿಂಗ್ ಆಗಿ ನಿಮ್ಮನ್ನು ಉಪಯೋಗಿಸ್ಕೊಳ್ತಾರೆ. ಸೊ ಇದು ನಿಮಗೆ ಅವ್ರಿಗೆ ಬಿಟ್ಟಂಥ ವೈಯಕ್ತಿಕ ವಿಚಾರ. ಸದ್ಯಕ್ಕೆ ನೀವೇನು ಮಾಡಬೇಕು ಅಂದರೆ ತಾಳ್ಮೆ ಅಂತ ಇರುತ್ತಲ್ಲ, ಅದನ್ನು ನಿಮ್ಮ ಜೀವನದಲ್ಲಿ ಇಟ್ಕೊಳ್ಬೇಕು. ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. ಸಿಗ್ತೇನೆ ಮುಂದಿನ ವಿಡಿಯೋಲಿ. Take care, bye.